ನೆರಳು ಗ್ರಹ ರಾಹು ಒಂದು ನಿರ್ದಿಷ್ಟ ಅವಧಿಯ ನಂತರ ನಕ್ಷತ್ರ ಪುಂಜವನ್ನು ಬದಲಾಯಿಸ್ತಾನೆ. ಶೀಘ್ರದಲ್ಲೇ ರಾಹು ಶನಿಯ ನಕ್ಷತ್ರ ಪುಂಜವನ್ನು ಪ್ರವೇಶ ಮಾಡಲಿದ್ದಾನೆ. ಅಂತಹ ಪರಿಸ್ಥಿತಿಯಲ್ಲಿ 3 ರಾಶಿ ಚಿಹ್ನೆಯ ಜನರು ಬಹಳಷ್ಟು ಪ್ರಯೋಜನವನ್ನು ಪಡೀತಾರೆ. ಆ ಅದೃಷ್ಟವಂತ ರಾಶಿಗಳು ಯಾರು ಅನ್ನೋದನ್ನು ನೋಡ್ತಾ ಹೋಗೋಣ. ನೆರಳು ಗ್ರಹ ಮತ್ತು ಪಾಪಗ್ರಹ ಅಂತ ಪರಿಗಣಿಸಲಾದಂತಹ ರಾಹು ಸುಮಾರು 18 ತಿಂಗಳ ನಂತರ ತನ್ನ ರಾಶಿಯನ್ನು ಬದಲಾಯಿಸ್ತಾ ಇದ್ದಾನೆ. ಅಂತೆಯೇ ರಾಹು ಒಂದು ನಿರ್ದಿಷ್ಟ ಅವಧಿಯ ನಂತರ ನಕ್ಷತ್ರ ಪುಂಜವನ್ನು ಬದಲಾಯಿಸ್ತಾನೆ. ರಾಹುವಿನ ನಕ್ಷತ್ರ ಪುಂಜದಲ್ಲಿನ ಬದಲಾವಣೆ ಎನ್ನುವಂಥದ್ದು ಖಂಡಿತವಾಗಿಯೂ ಪ್ರತಿ ರಾಶಿಚಕ್ರದ ಜನರ ಜೀವನದ ಮೇಲೆ ಒಂದಲ್ಲ ಒಂದು ರೀತಿಯಲ್ಲಿ ಪರಿಣಾಮ ಬೀರುತ್ತೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಪ್ರಸ್ತುತ ರಾಹು ರೇವತಿ ನಕ್ಷತ್ರದಲ್ಲಿ ಸ್ಥಿತನಿದ್ದಾನೆ ಈಗ. ಆದರೆ ಬರುವ ಜುಲೈ 8ನೇ ತಾರೀಕು ಬೆಳಿಗ್ಗೆ 4:11 ಉತ್ತರ ಭಾದ್ರಪದ ನಕ್ಷತ್ರದಲ್ಲಿ ಸಾಕ್ತಾನೆ. ಈ ನಕ್ಷತ್ರಕ್ಕೆ ರಾಹು ಪ್ರವೇಶ ಮಾಡೋದ್ರಿಂದ ಕೆಲವು ರಾಶಿಯವರಿಗೆ, ಕೆಲವು ರಾಶಿ ಜನರಿಗೆ ಒಳಿತಾದರೆ ಇನ್ನು ಕೆಲವರಿಗೆ ಬಹಳ ಜಾಗರೂಕರಾಗಿರಬೇಕಾಗತ್ತೆ. ಹಾಗಾಗಿ ಉತ್ತರ ಭಾದ್ರಪದ ನಕ್ಷತ್ರದಲ್ಲಿ ರಾಹುವಿನ ಆಗಮನದಿಂದ ಯಾವ ರಾಶಿಯವರಿಗೆ ಅದೃಷ್ಟವೊಲಿದು ಬರಲಿದೆ ಅನ್ನೋದನ್ನು ನೋಡೋಣ. ಉತ್ತರ ಭಾದ್ರಪದ ನಕ್ಷತ್ರವನ್ನು 27 ನಕ್ಷತ್ರಗಳಲ್ಲಿ 26ನೇ ನಕ್ಷತ್ರ ಅಂತ ಪರಿಗಣಿಸಲಾಗಿದೆ. ಈ ರಾಶಿಯ ಅಧಿಪತಿ ದೇವ ಏನು ಶನಿದೇವನಾಗಿದ್ದಾನೆ. ಉತ್ತರ ಭಾದ್ರಪದ ನಕ್ಷತ್ರ 26ನೇ ನಕ್ಷತ್ರವಾಗಿದೆ ಇದು. ಅಂತಹ ಪರಿಸ್ಥಿತಿಯಲ್ಲಿ ಈ ರಾಶಿಯಲ್ಲಿ ರಾಹು ಇರೋದರಿಂದ ಕೆಲವು ರಾಶಿಚಕ್ರ ಚಿಹ್ನೆ ಜನರು ಭಾರೀ ಪ್ರಯೋಜನವನ್ನು ಪಡೀತಾರೆ. ಮೊದಲಿಗೆ ವೃಷಭ ರಾಶಿ. ವೃಷಭ ರಾಶಿ ನೋಡಿ, ನಿಮ್ಮ ರಾಶಿಯಲ್ಲಿ ವೃಷಭ ರಾಶಿಯವರಿಗೆ 11ನೇ ಮನೆಯಲ್ಲಿ ಸಂಚಾರ ಮಾಡ್ತಾನೆ ರಾಹು. ಅಲ್ಲದೆ ಸಂಪತ್ತಿನ ಮನೆಯಿಂದ ಸಾಗೋದ್ರಿಂದ ವೃಷಭ ರಾಶಿಯ ಜನರು ಸಾಕಷ್ಟು ಆರ್ಥಿಕ ಲಾಭವನ್ನು ಪಡೀತಾರೆ. ವೃಷಭ ರಾಶಿಯವರು ಬಹಳ ಸಮಯದಿಂದ ಮಾಡೋದಕ್ಕೆ ಯೋಚಿಸ್ತಾ ಇದ್ದಂತಹ ಕೆಲವು ದೊಡ್ಡ ಕೆಲಸವನ್ನು ನೀವು ಇದ್ದಕ್ಕಿದ್ದಂತೆ ಕೆಲಸವನ್ನು ಮಾಡಿ ಮುಗಿಸ್ಬಿಡ್ತೀರಿ. ರಾಹುವಿನ ರಾಶಿಯನ್ನು ಬದಲಾಯಿಸುವುದು ವೃಷಭ ರಾಶಿಯ ಜನರಿಗೆ ಲಾಭದಾಯಕ ಅಂತ ಪರಿಗಣಿಸಲಾಗುತ್ತೆ. ಸರ್ಕಾರಿ ಕ್ಷೇತ್ರಗಳಲ್ಲಿ ಕೆಲಸ ಮಾಡುವಂತಹ ಜನರಿಗೆ, ವೃಷಭ ರಾಶಿಯ ಜನರಿಗೆ ಅನುಕೂಲಕರವಾಗಿರುತ್ತೆ. ಕುಟುಂಬದೊಂದಿಗೆ ಉತ್ತಮ ಸಮಯವನ್ನು ಕಳೆಯೋದಕ್ಕೆ ಸಮಯಾವಕಾಶ ಸಿಗುತ್ತೆ. ನಿಮ್ಮ ಶ್ರಮದ ಫಲ ಅನ್ನುವಂಥದ್ದು, ಕಠಿಣ ಫಲ, ಕಠಿಣ ಶ್ರಮ ಅನ್ನುವಂಥದ್ದು, ಅದಕ್ಕೆ ಫಲ ಈಗ ನಿಮಗೆ ಗೋಚರವಾಗ್ತಾ ಹೋಗುತ್ತೆ. ಹಾಗೆ ಹಣಕಾಸು ಮತ್ತು ಷೇರು ಮಾರುಕಟ್ಟೆಗೆ ಸಂಬಂಧಿಸಿದ ಜನರು ಬಹಳಷ್ಟು ಪ್ರಯೋಜನಗಳನ್ನು ಪಡೀತಾರೆ. ರಾಹುವಿನೊಂದಿಗಿನ ಶನಿಯ ಸಂಬಂಧದಿಂದಾಗಿ ಈ ವೃಷಭ ರಾಶಿಯ ಜನರ ಆರ್ಥಿಕ ಸ್ಥಿತಿ ಬಲಶಾಲಿಯಾಗತ್ತೆ. ಹೊಸ ಆದಾಯದ ಮೂಲಗಳು ತೆರೆದುಕೊಳ್ತವೆ. ಇದರೊಂದಿಗೆ ಉದ್ಯೋಗಿಗಳಿಗೆ ಸಾಕಷ್ಟು ಅನುಕೂಲ ಕೂಡ ಸಿಗುತ್ತೆ. ಸ್ನೇಹಿತರೊಂದಿಗೆ ಉತ್ತಮ ಸಮಯವನ್ನು ಕಳೆಯೋದಕ್ಕೆ ಸಮಯಾವಕಾಶ ಕೂಡ ಸಿಗುತ್ತೆ.
ಇನ್ನು ಮಕರ ರಾಶಿ. ಮಕರ ರಾಶಿ ನೋಡಿ, ಶನಿಯ ನಕ್ಷತ್ರ ಪುಂಜಕ್ಕೆ ರಾಹು ಪ್ರವೇಶ ಮಾಡುವುದರಿಂದ ಮಕರ ರಾಶಿಯ ಜನರಿಗೆ ಪ್ರಯೋಜನಕಾರಿಯಾಗಿದೆ. ಶನಿಯು ಈ ರಾಶಿಯ ಅಧಿಪತಿಯಾಗಿದ್ದು ಎರಡನೇ ಮನೆಯಲ್ಲಿ ಸ್ಥಿತನಾಗಿದ್ದಾನೆ. ಸಂಪತ್ತಿನ ಮನೆಯಲ್ಲಿರೋದ್ರಿಂದ ಈ ವೃಷಭ ರಾಶಿಯ ಜನರು ಅಪಾರವಾದಂತಹ ಆರ್ಥಿಕ ಲಾಭವನ್ನು, ಹಣ ಅಂದರೆ ಹಣಕಾಸಿನ ವಿಚಾರದಲ್ಲಿ ಬಹಳ ದೊಡ್ಡ ಲಾಭವನ್ನು ಪಡೆಯುವ ಸಾಧ್ಯತೆ ಇದೆ. ಇದರೊಂದಿಗೆ ಮನೆಯಲ್ಲಿ ಸುಖ, ಶಾಂತಿ, ಸಮೃದ್ಧಿ ನೆಲೆಸುತ್ತೆ. ವಿದೇಶಕ್ಕೆ ಹೋಗುವ ಕನಸು ನನಸಾಗುತ್ತೆ. ನೀವು ಕೆಲಸಕ್ಕಾಗಿ ಸಾಕಷ್ಟು ಪ್ರಯಾಣಿಸಬೇಕಾಗಿ ಬರಬಹುದು. ಆದರೆ ಇವುಗಳಿಂದ ನೀವು ಖಂಡಿತವಾಗಿಯೂ ಪ್ರಯೋಜನವನ್ನು ಪಡೀತೀರಿ. ದೀರ್ಘಕಾಲದ ಸಮಸ್ಯೆಗಳು ಈಗ ಕೊನೆಗೊಳ್ತವೆ. ಇದರೊಂದಿಗೆ ನೀವು ಆಧ್ಯಾತ್ಮಿಕತೆಯ ಕಡೆಗೆ ಹೆಚ್ಚು ಒಲವನ್ನು ತೋರ್ತೀರಿ. ಇದರಿಂದಾಗಿ ನೀವು ಅನೇಕ ಧಾರ್ಮಿಕ ಕಾರ್ಯಕ್ರಮಗಳಿಗೆ ಅಥವಾ ಯಾವುದೇ ತೀರ್ಥಕ್ಷೇತ್ರಗಳಿಗೆ ಹೋಗುವ ಸಾಧ್ಯತೆ ಇದೆ. ಇನ್ನು ಕಟಕ ರಾಶಿ. ಕಟಕ ರಾಶಿಯವರಿಗೆ ರಾಹು ನಕ್ಷತ್ರ ಪುಂಜವನ್ನು ಬದಲಾಯಿಸ್ತಾನೆ ಮತ್ತು ಎಂಟನೇ ಮನೆಯಲ್ಲಿ ಉಳಿತಾನೆ. ಕಟಕ ರಾಶಿಯವರ ಎಂಟನೇ ಮನೆಯಲ್ಲಿ ರಾಹು ಉಳಿತಾನೆ. ಅಂತಹ ಸಂದರ್ಭದಲ್ಲಿ ನಾವು ಸಕಾರಾತ್ಮಕವಾಗಿ ಮುಂದುವರಿಬಹುದು. ಅಂದರೆ ಕಟಕ ರಾಶಿಯವರು ವಿದೇಶಕ್ಕೆ ಹೋಗುವಂತಹ ಕನಸು ನನಸಾಗಬಹುದು. ಇದರೊಂದಿಗೆ ಈ ಕಟಕ ರಾಶಿಯ ಜನರು ಅನಿರೀಕ್ಷಿತ ಆರ್ಥಿಕ ಲಾಭವನ್ನು ಪಡೆಯುವ ಸಾಧ್ಯತೆ ಹೆಚ್ಚಾಗಿದೆ. ಷೇರು ಮಾರುಕಟ್ಟೆಯಲ್ಲಿ ಹಣವನ್ನು ಹೂಡಿಕೆ ಮಾಡೋದು ಲಾಭದಾಯಕವಾಗಿರುತ್ತೆ ನಿಮ್ಗೆ ಈ ಸಂದರ್ಭದಲ್ಲಿ. ಹಿಂದೇನಾದರೂ ಷೇರು ಮಾರ್ಕೆಟಲ್ಲಿ ನೀವು ಹಣ ಹೂಡಿದರೆ ಅದರಿಂದ ಲಾಭವನ್ನು ಪಡೆದುಕೊಳ್ತೀರಿ. ನೀವು ಪೂರ್ವಜರ ಆಸ್ತಿಯನ್ನು ಕೂಡ ಈ ಸಂದರ್ಭದಲ್ಲಿ ಪಡೆಯುವ ಸಾಧ್ಯತೆ ಇದೆ. ನಿಮ್ಮ ವ್ಯಾಪಾರ ವಿದೇಶದಲ್ಲಿ ನಡೀತಾ ಇದ್ದರೆ ನೀವು ಅಪಾರ ಲಾಭವನ್ನು ಪಡೆಯುವ ಸಾಧ್ಯತೆಗಳಿದೆ. ಇದರೊಂದಿಗೆ ಹೊಸ ಉದ್ಯೋಗಾವಕಾಶವನ್ನು ಹುಡುಕ್ತಾ ಇರುವಂತಹ ಜನರು ಕೂಡ ಪ್ರಯೋಜನವನ್ನು ಪಡೀತಾರೆ. ಆದರೆ ನಿಮ್ಮ ಆರೋಗ್ಯದ ಬಗ್ಗೆ ನೀವು ಸ್ವಲ್ಪ ಜಾಗರೂಕತೆಯನ್ನು ವಹಿಸಬೇಕಾಗತ್ತೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media18 karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.